ಯೂಟ್ಯೂಬಿಂದ ನನಗೆ ಎಷ್ಟು ಅಮೌಂಟ್ ಬರ್ತಿದೆ, ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಸೊ ನೋಡಿ, ಇಷ್ಟಪಡಲ್ಲ, ಹೌದು ಇಷ್ಟಪಡೋ ಥರ ನಾವು ಕೂಡ ಅಷ್ಟು ವೀಡಿಯೋಸ್ನ ಮಾಡಿರಲ್ಲ. ಜಾಬ್ ಮೇಲೆ ಅಲ್ವಾ ನಮಗೂ ಕೂಡ ಸ್ಯಾಲ್ರಿ ಕೊಡೋದು, ಸುಮ್ಮ ಸುಮ್ಮನೆ ಜಾಬ್ಗೆ ಯಾರು ಸೇರಿಸ್ಕೊಳ್ಳಲ್ಲ, ಸ್ಯಾಲ್ರಿನೂ ಕೊಡಲ್ಲ. ಬೇರೆಯವರೇ ಕೇಳಿದ್ದಾರೆ, ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟಿದ್ಯಾ ಹಂಗಾರೆ ದುಡ್ಡು ಏನೋ ಸಂಪಾದನೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel. So ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಏನಪ್ಪ ಅದು ಅಂತಂದರೆ, ಯೂಟ್ಯೂಬಿಂದ ನನಗೆ ಎಷ್ಟು ಅಮೌಂಟ್ ಬರ್ತಿದೆ ಆ್ಯಂಡ್ ಬಂದಿದೆ ಆಲ್ರೆಡಿ ಅಂತ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೂ ಗೊತ್ತಾಗಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ನೋಡಿ, ಯೂಟ್ಯೂಬಿಂದ ಬಂದಿದೆ ಅನ್ಕೋಬೇಡಿ, ಇದು ನನ್ನ ದುಡ್ಡು.
ಯಾವ ಇವು ಇವೆಲ್ಲ?
ಸೊ ಯೂಟ್ಯೂಬಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ಅಮೌಂಟ್ ಬಂದ್ಬಿಡುತ್ತೆ ಅಂತ ಅಂದ್ಕೊಳ್ಳೋದೆಲ್ಲ ನಿಜವಾಗ್ಲೂ ಸುಳ್ಳು.
No comments, no comments.
Start ಮಾಡಿದ ತಕ್ಷಣ ಯಾವುದೇ ರೀತಿಯಾದಂಥ ಅಮೌಂಟ್ ಬರೋದಿಲ್ಲ. ಯೂಟ್ಯೂಬ್ದೇ ಆದಂಥ ಒಂದು ರೂಲ್ಸ್ ಇರುತ್ತೆ, ಇಲ್ಲಾಂದರೆ ಅವ್ರು ಕೊಡುವಂಥ ಅಚೀವ್ಮೆಂಟ್ನ ನಾವು ಫುಲ್ಫಿಲ್ ಮಾಡಿದಾಗ ಮಾತ್ರನೇ ನಮಗೆ ಅಮೌಂಟು ಅಂತ ಬರೋದು. ಸೊ ಒಂದು ಎಕ್ಸಾಂಪಲ್ ಕೊಡೋದು ಅಂತಂದರೆ, ಇವಾಗ ನಾವು ಯಾವುದಾದ್ರೂ ಒಂದು ಜಾಬ್ಗೆ ಹೋಗಬೇಕು ಅಂದ್ರೂ ನಮ್ಮ ಎಜುಕೇಷನು ಕ್ವಾಲಿಫಿಕೇಷನು ಹೆಂಗೆ ಏನು ಅಂತ ನೋಡಿನೇ ಅಲ್ವಾ ನಮಗೂ ಜಾಬ್ ಕೊಡೋದು. ಸೊ ಜಾಬ್ ಮೇಲೆ ಅಲ್ವಾ ನಮಗೂ ಕೂಡ ಸ್ಯಾಲ್ರಿ ಕೊಡೋದು. ಸುಮ್ಮ ಸುಮ್ಮನೆ ಜಾಬ್ಗೆ ಯಾರು ಸೇರಿಸ್ಕೊಳ್ಳಲ್ಲ, ಸ್ಯಾಲ್ರಿನೂ ಕೊಡಲ್ಲ. ಸೊ ಹಂಗೇನೆ ಯೂಟ್ಯೂಬ್ನು ಕೂಡ ಆ ಒಂದು ಅಚೀವ್ಮೆಂಟ್ ಅಂತ ಇರುತ್ತೆ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿರಬೇಕು, ಹಾಗೆಯೇ four thousand watch hours complete ಆಗಿರಬೇಕು. ಅದಾದಮೇಲೆ ಯೂಟ್ಯೂಬ್ ಯೂಟ್ಯೂಬಿಂದ ದುಡ್ಡು ಬರೋದು. ಸೊ ಅದಾದಮೇಲೂ ವ್ಯೂಸು ಯೂಟ್ಯೂಬಿಂದ ದುಡ್ಡು ಬರುತ್ತೆ. ಸೊ ಸಡನ್ನಾಗಿ ಸ್ಟಾರ್ಟ್ ಮಾಡಿದ ತಕ್ಷಣ ಯಾವುದೇ ರೀತಿಯಾದಂಥ ದುಡ್ಡು ಬರಲ್ಲ. ಸೊ ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಸುಮಾರು ಜನ ನನ್ನ ಕಮೆಂಟಲ್ಲಿ ಕೇಳದೆ ಇದ್ರು ಡೈರೆಕ್ಟಾಗಿ ಪರಿಚಯ ಇರೋರೇ ಕೇಳಿದ್ದಾರೆ, ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟಿದ್ಯಾ ಹಂಗಾರೆ ದುಡ್ಡು ಏನೋ ಸಂಪಾದನೆ ಮಾಡ್ತಿದ್ಯಾ, ದುಡ್ಡು ಬರ್ತಿದ್ಯಾ ಅಂತ. ಇಲ್ಲ, ಯಾವುದೇ ರೀತಿಯಾದಂಥ ದುಡ್ಡು ಬರ್ತಿಲ್ಲ. ಸೊ ಇದು ಸುಮ್ಮನೆ ನಾನು ತೋರ್ಸೋಕ್ಕೆ ಅಂತ ಇಟ್ಕೊಂಡಿದ್ದಿದ್ದು, ಇದು ನನ್ನ ದುಡ್ಡು, ಯೂಟ್ಯೂಬಿಂದ ಯಾವುದೂ ದುಡ್ಡು ಬಂದಿಲ್ಲ. ಸೊ ಅಷ್ಟು ಬೇಗ ಬರಲ್ಲ, ಎಫರ್ಟ್ ಅಂತೂ ಹಾಕಲೇಬೇಕು, ತುಂಬ ಎಫರ್ಟ್ ಹಾಕಬೇಕು. ನಾನು ಸ್ಟಾರ್ಟಿಂಗ್ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಎಫರ್ಟ್ ಹಾಕಬೇಕು ಅಂತ, ಬಟ್ ತುಂಬಾ ಎಫರ್ಟ್ ಹಾಕಬೇಕು. ಯಾರು ಕೂಡ ಅಷ್ಟು ಬೇಗ ಇಷ್ಟಪಡಲ್ಲ, ಹೌದು ಇಷ್ಟಪಡೋ ಥರ ನಾವು ಕೂಡ ಅಷ್ಟು ವೀಡಿಯೋಸ್ನ ಮಾಡಿರಲ್ಲ. ಏನೋ ಮಾಡಿ ನಾನು ಅಷ್ಟೇ ಇವಾಗ ರೆಗ್ಯುಲರಾಗಿ ವೀಡಿಯೋಸ್ನೇ ಹಾಕೋಕ್ಕಾಗ್ತಿಲ್ಲ. ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ಹೆಂಗೆ ವೀಡಿಯೋ ಮಾಡ್ಕೊಳ್ಳೋದು ಏನು ಅಂತ ನನಗೆ ನಿಜವಾಗ್ಲೂ ಇನ್ನೂ ಗೊತ್ತಾಗ್ತಿಲ್ಲ. ಸೊ ಹೆಂಗೋ ಒಂದು ಈಗ ಆರಾಮಾಗಿ ಹಾಕ್ತಾಯಿದ್ದೀನಿ, ನೋಡೋಣ ಇನ್ನೂ ಡೈಲಿ ಅಪ್ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಹಾಕೋಣ ಸೊ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಒಂದು ಸಾಧಿಸ್ತಿದ್ದೀವಿ ಅಂತಂದಾಗ ನಮ್ಮ ಎಫರ್ಟು ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಏನೋ ಒಂದು ಮಾಡ್ತಿದ್ದೀವಿ ಅಂದಿದ ತಕ್ಷಣ ಯಾವುದೇ ಸಕ್ಸಸ್ ಆಗಲ್ಲ ಅಲ್ವಾ. ಸೊ ಅದಕ್ಕೆ ನನಗೆ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ಯಾವ ಏನು ಯಾವುದೇ ರೀತಿಯಾದಂತಹ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ದುಡ್ಡು ಬರಲ್ಲ. ಸೊ ಎಫರ್ಟ್ ಹಾಕಿದ್ರೇ ದುಡ್ಡು ಬರೋದು. ಸೊ ಇನ್ನೂ ಒಂದು ನಂದು ಏನೋ ರಿಕ್ವೆಸ್ಟು ಅಂತಂದರೆ, ಈ ವಿಡಿಯೋ ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ಅವರು ನನ್ನ ವೀಡಿಯೋಸ್ ನೋಡ್ತಿದ್ರೆ ಕಮೆಂಟ್ ಮಾಡಿ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ತೀನಿ, ಹಾಗೆಯೇ ವೀಡಿಯೋಸ್ ಕೂಡ ನೋಡ್ತೀನಿ. ಸೊ ನೀವು ಕೂಡ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ. ಹೊಸ ಹೊಸ ಯೂಟ್ಯೂಬರ್ಗಳು ಹೊಸೊಬ್ರಿಗೆ ಸಪೋರ್ಟ್ ಮಾಡಿದ್ರೇ ಅದು ಸಕ್ಸಸ್ ಆಗೋದು. ಸೊ ಸಪೋರ್ಟ್ ಮಾಡಿ. ಇಷ್ಟ ಇತ್ತು ಅಂತಂದರೆ ಕಮೆಂಟ್ ಮಾಡಿ ನೀವು, ನಾನು ಕೂಡ ನಿಮ್ಮದು ನಿಮ್ಮ ಚಾನಲ್ಗೆ ಸಪೋರ್ಟ್ನ ಮಾಡ್ತೀನಿ. ಸೊ ಹೇಳಬೇಕು ಅನ್ನಿಸ್ತು, ಏನೋ ಯೂಟ್ಯೂಬಿಂದ ಅಯ್ಯೋ ದುಡ್ಡು ಸಂಪಾದನೆ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡ್ರೆ ಅದು ಸುಳ್ಳು. ಸೊ ಅಚೀವ್ ಮಾಡಬೇಕು, ಮಾಡ್ತೀನಿ. ಅದೇ ಹೇಳ್ತಾರಲ್ಲ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೊ ಅಷ್ಟೇ, ಸುಮ್ಮನೆ ಡೈಲಾಗ್ ಹೇಳಿ ಸುಮ್ಮನೆ ಆಗೋದಲ್ಲ, ಎಫರ್ಟು ಕೂಡ ಅಷ್ಟೇ ಇರಬೇಕು. ನಾನು ಕೂಡ ಎಫರ್ಟ್ನ ಹಾಕ್ತೀನಿ. ಸೊ ನಿಮ್ಮ ಸಪೋರ್ಟು ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟು. ವೀಡಿಯೋಸ್ ನೋಡಿದ್ರೂ ಸಬ್ಸ್ಕ್ರೈಬ್ ಮಾಡಲ್ಲ. ಸೊ ಏನೋ ಜಾಸ್ತಿ ಸಬ್ಸ್ಕ್ರೈಬರ್ ಇದ್ದಾರೆ, ಅಯ್ಯೋ ಬಿಡು ಏನಕ್ಕೆ ಸಬ್ಸ್ಕ್ರೈಬ್ ಮಾಡೋದು ಅಂತ ಅನ್ಬೋದು. ಬಟ್ ನಾವು ಇವಾಗ ಸ್ಟಾರ್ಟ್ ಮಾಡೋದ್ರಿಂದ ಸೀರಿಯಸ್ಲಿ ನಾನು ಹಳೆ ಒಂದು ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ನನಗೆ ಒಬ್ಬರೇ ಒಬ್ಬರು ಸಬ್ಸ್ಕ್ರೈಬ್ ದಿನ ಒಂದು half an hour half an hour ನೋಡ್ತಾನೆ ಇರ್ತೀನಿ, ಸಬ್ಸ್ಕ್ರೈಬರ್ ಆಗಿದ್ದಾರಾ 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 ಅಂತ. ಸೊ ಅಷ್ಟು ಕ್ಯೂರಿಯಾಸಿಟಿ. ಒಂದು ಸಬ್ಸ್ಕ್ರೈಬರ್ ಆದ್ರೂ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮ್ಗೆ ಅಷ್ಟು ಖುಷಿ ಆಗುತ್ತೆ. ಸೊ ಸಪೋರ್ಟ್ ಮಾಡಿ ಹೊಸಬ್ರಿಗೂ ಕೂಡ ಅಷ್ಟೇ. ಸೊ ಅದಕ್ಕೇ ಈ ವಿಡಿಯೋ ಮಾಡಿದೆ. ತುಂಬ ಜನ ಕೇಳ್ತಿದ್ರಲ್ಲ, ಓ ಯೂಟ್ಯೂಬಿಂದ ದುಡ್ಡು ಬರ್ತಿದೆಯಾ ದುಡ್ಡು ಬರ್ತಿದೆಯಾ ಅಂತ. ಇಲ್ಲ, ಯಾವುದೇ ರೀತಿಯಾದಂಥ ದುಡ್ಡು ಬರ್ತಿಲ್ಲ. ಅವ್ರದ್ದೇ ಆದಂಥ ಒಂದು ಅಚೀವ್ಮೆಂಟ್ನ ನಾವು ಗೋಲ್ನ ರೀಚ್ ಮಾಡಿದ್ರೆ ಸೊ ಯೂಟ್ಯೂಬ್ ಕಡೆಯಿಂದ ನಮಗೂ ಕೂಡ ದುಡ್ಡು ಅನ್ನೋದು ಬರುತ್ತೆ. ಸೊ ಅಚೀವ್ ಮಾಡಬೇಕು. ಸ್ಟಾರ್ಟಿಂಗ್ ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಒಂದು ಎಡಿಟ್ ಮಾಡೋದಾಗಿರಲಿ, ವಿಡಿಯೋ ಮಾಡ್ಕೊಳ್ಳೋದಾಗಿರಲಿ. ಮತ್ತು ಇನ್ನೂ ಒಂದೇನು ಅಂದರೆ, ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಶೈ ಫೀಲ್, ಎಲ್ಲರ ಮುಂದೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಮಾತಾಡೋಕ್ಕೆಲ್ಲ ಒಂದು ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ. ಮನೇಲಿ ಮಾಡ್ಕೊಳ್ಳೋನು ಕೂಡ ಅಯ್ಯೋ ಯಾರಾದರೂ ನೋಡ್ಬಿಡ್ತಾರೇನೋ ಅಂತ ಫೀಲ್ ಆಗುತ್ತೆ. ಸ್ಟಾರ್ಟಿಂಗ್ ಮಾಡೋರ್ಗೆ ಗೊತ್ತಿರುತ್ತೆ ಅನಿಸುತ್ತೆ ಅದೆಲ್ಲ. ಸೊ ಅದನ್ನೆಲ್ಲ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಎಫರ್ಟ್ ಕೂಡ ನಾನು ಕೂಡ ಹಾಕ್ತಾಯಿದ್ದೀನಿ. ಸೊ ನನ್ನಂಗೆ ಹೊಸಬ್ರಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋರ್ಗೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ ಮೊದಲಾಗೆ ಹೇಳ್ದಂಗೆ. ಸೊ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಯಾರು ಕಮೆಂಟ್ ಮಾಡ್ತೀರಾ ಅವ್ರ ಚಾನಲ್ ಎಲ್ಲನೂ ಕೂಡ ನಾನು ಸಬ್ಸ್ಕ್ರೈಬ್ನ ಮಾಡ್ತೀನಿ. ನನ್ನ ಚಾನಲ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು ಅಲ್ವಾ.
ಸೊ ಹಾಗೆ, ಸೊ ಅಷ್ಟೇ. ಇನ್ನು ಇದಾಗಿತ್ತು ಇವತ್ತಿನ ಒಂದು ವ್ಲಾಗು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಯೂಟ್ಯೂಬ್ ಕಡೆಯಿಂದ ಎಷ್ಟು ದುಡ್ಡು ಬರ್ತಿದೆ ಅಂತ ಹೇಳ್ಬೇಕಿತ್ತು, ಹೇಳ್ದೆ. ಸೊ ಇದು ನನ್ನದೇ ದುಡ್ಡು. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ನ ಮಾಡಿಕೊಂಡು ಸಪೋರ್ಟ್ನ ಮಾಡಿ. Thank you.